ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಶುಭ ಮಧ್ಯಾಹ್ನ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತಿನ ಬ್ಲಾಗ್ ನೋಡಿ, ಮಧ್ಯಾಹ್ನ 1 ಗಂಟೆ ಆಗೈತೆ, ಇವಾಗ ಶುರು ಮಾಡ್ತಾಯಿದ್ದೀನಿ. ಕೆಲಸ ಏನೂ ಮಾಡಿಲ್ಲ ಅಂದರೂ ಕೂಡ ಹೇಗೆ ಟೈಮ್ ಮುಗಿದ್ದು ಗೊತ್ತಾಗಲಿಲ್ಲ. ಬ್ಲಾಗ್ ಯಾಕೆ ಸ್ಟಾರ್ಟ್ ಮಾಡಿಲ್ಲ ನನಗೆ ಗೊತ್ತಾಗಲಿಲ್ಲ. ಏನೋ ಟೈಮಲ್ಲಿ 1 ಗಂಟೆ ಆಗಿಬಿಡ್ತು. ಭಾಗ್ಯನಿಗೆ ಬೆಳಗ್ಗೆ ಎಲ್ಲ ರೆಡಿ ಮಾಡಿ ಕಳಿಸಿದೆ. ಅವಳಿಗೆ ಮುದ್ದೆ ಸಾಂಬಾರೆಲ್ಲ ಊಟಕ್ಕೆ ಮಾಡಿಕೊಟ್ಟಿದ್ದೆ. ಅವಳು ಬೆಳಗ್ಗೆನೇ ಊಟ ಮಾಡ್ಕೊಂಡು ಹೋದ್ಲು. ನಂದು ಕೂಡ ಊಟ ಇವಾಗಾಯಿತು. ನಾನು ಬೆಳಗ್ಗೆಯಿಂದ ಕೆಲಸನೂ ಮಾಡಿಲ್ಲ, ಊಟನೂ ಮಾಡೋಕ್ಕಾಗಲಿಲ್ಲ. ಗೊತ್ತಿಲ್ಲ, ಅದೇನೋ ಒಂದೊಂದು ದಿವಸ ಹಾಗೆ ಆಗುತ್ತೆ, ಅದೇನಂತಲೇ ಅರ್ಥ ಆಗಲಿಲ್ಲ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಅಡುಗೆನೂ ಆಯಿತು. ಮತ್ತು ಅಡುಗೆ ಅಂದರೆ ಬೆಳಗ್ಗೆನೇ ಮುದ್ದೆ ಸಾಂಬಾರು ಮಾಡಿದ್ದೆ. ಮತ್ತು ಒಂದು ಸ್ವಲ್ಪ ಇದು ಮಾಡಿದ್ದೆ, ಕೈಗೊಜ್ಜು ಮಾಡಿದ್ದೆ. ಸೂಪರಾಗಿತ್ತು, ತುಂಬಾ ಚೆನ್ನಾಗಿತ್ತು ನೋಡಿ. ಮುದ್ದೆ ಜೊತೆಗೆ ತಿಂದೆ, ಸಖತ್ತಾಗಿತ್ತು ಮುದ್ದೆ ಜೊತೆಗೆ. ಅನ್ನಕ್ಕೆ ಚಪಾತಿಗೆ ಹಾಗೆ ಕುಡ್ದಿದ್ದು ಅಭ್ಯಾಸ ನನಗೆ. ಇವತ್ತು ಮುದ್ದೆ ಜೊತೆಗೆ ತಿಂದೆ, ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟ್ ಇತ್ತು. ಹಾಗೆ ಬಾಯಿಗೆ ಎಷ್ಟು ರುಚಿ ಕೊಡ್ತು ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ನೀವು ಕೂಡ ಆ ಥರ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಬಾಯಿಗೆ ರುಚಿ ಇಲ್ಲ ಅಂದಾಗ, ಆವಾಗ ಜ್ವರ ಏನಾದರೂ ನೆಗಡಿ ಕೆಮ್ಮು ಎಲ್ಲ ಬಂದಾಗ ಈ ರೀತಿ ಕೈಗುಜ್ಜು ಮಾಡ್ಕೊಂಡು ತಿಂದರೆ ಅದ್ಭುತವಾಗಿರುತ್ತೆ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಆಯಿತು. ಗ್ಯಾಸ್ ಎಲ್ಲ ಒರೆಸಿ ಅರ್ಬಿ ತೊಳೆದು ಹಾಕ್ಬಿಟ್ಟಿದ್ದೀನಿ, ಇಲ್ಲೇ ಒಣ್ಕೊಂಡ್ಬಿಡುತ್ತೆ ಅದು. ನೋಡಿ, ಎಲ್ಲ ಪಾತ್ರೆ ಎಲ್ಲ ತೊಳೆದು ಇಲ್ಲಿ ಹಾಕಿದ್ದೀನಿ. ಸ್ವಲ್ಪ ಇತ್ತು ಪಾತ್ರೆ, ಹಾಗೆ ಸ್ವಲ್ಪ ಎಲ್ಲ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ ಆ ಕಡೆ. ಅಲ್ಲೆಲ್ಲ ಹಾಲು ಅದು ಇಟ್ಟಿದ್ದೀನಿ. ಇಷ್ಟೆ ಕಸ ಗುಡಿಸಿ ಎಲ್ಲ ಕ್ಲೀನಾಗಿದೆ, ಮನೆ ಎಲ್ಲ ಕ್ಲೀನಾಗಿದೆ ಇವಾಗ. ನೋಡಿ, ಏನೂ ಕೆಲಸ ಇಲ್ಲ ಇವಾಗ. ಬಟ್ಟೆ ಹೊಲಿಬೇಕು, ಬ್ಲೌಸ್ ಇದೆ, ಬ್ಲೌಸ್ ಹೊಲಿಲೇಬೇಕು ಇವತ್ತು. ಟೈಮ್ ವೇಸ್ಟ್ ಮಾಡೋ ಹಾಗಿಲ್ಲ. ನಾಳೆ ಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಹಾಗಾಗಿ ಇವತ್ತು ಹೊಲಿಬೇಕು, ಹೊಲಿದು ಮುಗಿಸ್ಬಿಡ್ತೀನಿ. ಇನ್ನು ಭಾಗ್ಯ ಬರೋವರೆಗೂ ಬ್ಲೌಸ್ ಕಟ್ ಮಾಡಿ ಅಥವಾ ಹೊಲಿದು ಏನು ಮಾಡಬೇಕು. ಅವಳು ಬಂದಮೇಲೆ ಮತ್ತೆ ಏನಾದರೂ ಅವಳಿಗೆ ಮಾಡಿ ಕೊಡಬೇಕು. ಬೆಳಗ್ಗೆ ಮಾಡಿರೋದಲ್ಲ, ಅವಳು ಹೋಗೋಷ್ಟರಲ್ಲೇ ಮುದ್ದೆ ಮಾಡಿಬಿಟ್ಟಿದ್ನಲ್ಲ, ಆ ಮುದ್ದೆ 3 ಜನಕ್ಕೆ ಆಯಿತು. ಹಾಗಾಗಿ ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕು. ಅದು ರೂಢಿನೇ ಆಗಿಬಿಟ್ಟಿದೆ ನನಗೆ, 3 ಟೈಮ್ ಅಡುಗೆ ಮಾಡಬೇಡ, ಅಡುಗೆ ಮಾಡೋದು. ಬೆಳಗ್ಗೆ 1 ಟೈಮ್ ಮಾಡಿ ಮಧ್ಯಾಹ್ನಕ್ಕೆ 1 ಟೈಮ್ ತಿಂದರೆ ಚೆನ್ನಾಗಿರುತ್ತೆ, ನೈಟ್ 1 ಟೈಮ್ ಮಾಡೋಕ್ಕಾಗುತ್ತೆ. ಅದು ಹಾಗಾಗ್ತಾಯಿಲ್ಲ. ಮನೇಲೆಲ್ಲರಿಗೂ ಸ್ವಲ್ಪ ಹುಷಾರಿಲ್ಲ ಅಂದ್ಕೊಳ್ಳೋದು ಇಷ್ಟು ದಿವಸ. ಹಾಗಾಗಿ ಏನು ಮಾಡಿದ್ದು, 3 ಟೈಮೂ ಅಡುಗೆ ಮಾಡ್ತಾಯಿದ್ದೆ. ಸ್ವಲ್ಪ ಬಿಸಿ ಬಿಸಿದು ಊಟ ಮಾಡಲಿ, ಏನು ಸೇರಲ್ಲ ಅಂತ. ಇವಾಗ ಅದೇ ಅಭ್ಯಾಸ ಆಗಿಬಿಟ್ಟಿದೆ, 3 ಟೈಮ್ನು ಅಡುಗೆ ಮಾಡೋದು. ಇನ್ನು ಭಾಗ್ಯ ಬಂದಮೇಲೆ ಏನಾದರೂ ಮಾಡಬೇಕು ಅಡುಗೆ. ಇದು ಪಿಂಪಲ್ಸ್ ಆಗಿರೋದು ಹೋಗ್ತಾನೆ ಇಲ್ಲ, ವೈಟಾಗಿ ಕಾಣ್ತಾಯಿದೆ. ಅದು ನನಗೆ ಹೆಂಗೆ ಕಾಣಿಸ್ತು ಅಂದರೆ, ಏನೋ ಊಟ ತಿಂದಿರೋದೇ ಅಂಟ್ಕೊಂಡ್ಬಿಟ್ಟಿದೆ ಅನ್ನೋ ಥರ ಇತ್ತು ನೋಡಿ.
ಉಗುರು ತಾಗಿಸ್ಬಾರ್ದು, ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಹೆಗ್ಣನ ನೆಲಕ್ಕೆ ಎದುರ್ತಲ್ಲ ಹಂಗೆ ಎದುರ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಸ್ವಲ್ಪ ನಾನು ನಿನ್ನೆ ಹೇಳಿದ್ನಲ್ಲ ನಿಮಗೆ ಸಾಬುದಾಣಿ ಪಾಯಸ ಮಾಡೋಣ ಅಂತ, ಒಳ್ಳೆ ನೆನಪಾಯಿತು ನೋಡಿ. ಸಾಬುದಾಣಿ ಇದೆ, ಸ್ವಲ್ಪ ಇವಾಗ ನೆನೆಸಿಟ್ಬಿಡ್ತೀನಿ, ಸಾಯಂಕಾಲ ಸ್ವಲ್ಪ ಕುಡಿಯೋಕ್ಕಾಗತ್ತೆ. ಅದು ಖಾಲಿ ಹೊಟ್ಟೆ ಕುಡಿದ್ರೆ ತುಂಬ ಒಳ್ಳೆಯದು. ಬೆಳಗಿನ ಟೈಮಾಗ ಕುಡಿಬೇಕು. ಬೆಳಗಿನ ಟೈಮಾಗ ಕುಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಮತ್ತು ಇದು ಏನಪ್ಪ ಅದೆಲ್ಲ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ ನನಗೆ, ಬೇಡ ಬಿಡಿ ಹೋಗಲಿ, ಅದೆಲ್ಲ ಹೇಳೋದೇನೋ ಬೇಡ. ಒಂದು ಸ್ವಲ್ಪ ನೆನೆಸ್ತೀನಿ, ಸಾಯಂಕಾಲ ಸ್ವಲ್ಪ ಪಾಯಸ ಮಾಡ್ಕೋತೀವಿ, ಚೆನ್ನಾಗಿರುತ್ತೆ, ಮೂರು ಜನನೂ ಕುಡಿತೀವಿ. ಸ್ವಲ್ಪ ನೆನೆಸಿದ್ರೆ ಸಾಕು ನೋಡಿ, ಒಂದಿಷ್ಟು ನೆನೆಸಿದ್ರೆ ಪಾಯಸ ಮಾಡೋಕೆ ಚೆನ್ನಾಗಿರುತ್ತೆ ಅದು. ಇವಾಗೆಲ್ಲ ಪಾಯಸ ಅಂತಾರೆ, ಸಾಬುದಾಣಿ ಕುದಿಸಿನಿ ಕುಡಿತೀಯಾ ಅಂತ ಕೇಳ್ತಿದ್ರು ಅವಾಗ, ಹಂಗಿತ್ತು. ಸಾಬುದಾಣಿ ಕುದಿಸಿನಕ್ಕ ಸ್ವಲ್ಪ ಹೊಟ್ಟಿ ಕೆಟ್ಟದಕ್ಕ, ಯಾಕ ಒಂದ್ಜರ ತಿಪ್ಪಿಗೆ ಮನೆ ತಿರ್ಗಾಡ್ದಂಗೆ ಆಗತ್ತದಕ್ಕ, ಅದಕ್ಕೆ ಹೇಳಲ್ಲ ಅಂತ ಹೇಳಿದ್ನ. ಆ ಥರ ಆದಾಗ ಸಾಬುದಾಣಿ ಪಾಯಸ ಕುದಿಸ್ಕೊಂಡು ಕುಡಿತಾರೆ, ಹೊಟ್ಟೆ ನಿಂದಿರ್ತದೆ, ತಡೀತದೆ ಅಂತೇಳಿ. ಬೇದಿ ಏನಾದರೂ ಆಗೋ ಟೈಮಲ್ಲಿ, ಕಾಮೆಂಟು ಬೇದಿ ಆಗೋ ಟೈಮಲ್ಲಿ ಈ ಥರ ಸಾಬುದಾಣಿ ಪಾಯಸ ಮಾಡ್ಕೊಂಡು ಕುಡಿದ್ರೆ ನಿಂದಿರ್ತದೆ. ಮತ್ತು ಜಾಮೂನ್ ತಿಂದ್ರೆ ನಿಂದಿರ್ತದೆ. ನೆನ್ಸಿನ್ರಿ ಈಗ ನೆನಿಲದು ಚೆಂದಾಗಿ ನೆನಿಬೇಕದು. ಚೆಂದ ನೆನೀತಂದ್ರೆ ಪಾಯಸಕ್ಕೆ ಚಂದ ಆಗ್ತದೆ. ನೀವು ಇದಕ್ಕೆ ಏನಪ್ಪ ಅಂದ್ರೆ ಸಾಬುದಾಣಿ ಉಪ್ಪಿಟ್ಟು ಮಾಡ್ತೀನಿ ಅಂದ್ರೆ ಈ ಥರ ನೀರು ಹಾಕಿಡ್ಬೇಡ್ರಿ. ಈ ಕಾಣ್ತಾ ಇಲ್ಲ ಅನ್ಸ್ಕೊತೀನಿ, ನೀರು ಹಾಕಿಟ್ಟಿದ್ದೀನಿ ನಾನು, ಚೆಲ್ಲೇ ಬಿಡ್ತು. ಈ ಥರ ನೀರು ಹಾಕಿಡ್ಬೇಡ್ರಿ, ಬರೀ ಹಿಂಗೆ ನೀಟಾಗಿ ಒಂದು 2-3 ಸತಿ ತೊಳೆದು ಅದಕ್ಕೆ ಸ್ವಲ್ಪ ನೀರು, ಸ್ವಲ್ಪನೇ ಇರಬೇಕು, ತ್ಯಾವ ತ್ಯಾವ ಇರಬೇಕಷ್ಟೇ, ಅಷ್ಟೇ ಬಿಟ್ಬಿಡಬೇಕು. ಅದೆಲ್ಲ ನೆನ್ಕೊಳ್ಳುತ್ತೆ. ಆ ನೆಂದಾದಮೇಲೆ ಮತ್ತೆ ಸ್ವಲ್ಪ ಕೈಯಲ್ಲಿ ನೀರು ಹಾಕ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಬಿಟ್ರೆ ಚೆನ್ನಾಗಿ ನೆನೆಯುತ್ತೆ. ಆವಾಗ ಸಾಬುದಾಣಿ ಉಪ್ಪಿಟ್ಟು ಉದುರು ಉದುರಾಗಿ ಆಗುತ್ತೆ ಅಷ್ಟೇ. ನಾವು ಈ ಥರ ನೀರಲ್ಲಿ ಇವಾಗ ನೆನೆಸಿದ್ರಲ್ಲಿ ಈ ಥರ ನೀರಲ್ಲಿ ಇಟ್ಟು ನೆನೆಸ್ಬಿಟ್ರೆ ಕಿಚಡಿ ಆಗುತ್ತೆ ಅದು. ಸಾಬುದಾಣಿ ಉಪ್ಪಿಟ್ಟಾಗಲ್ಲ, ಕಿಚಡಿ ಆಗುತ್ತೆ. ಅದಕ್ಕೆ ಇದು ಚೆನ್ನಾಗಿ ನೆನಿಲಿ. ಸಾಬುದಾಣಿ ನೀವು ಎಷ್ಟಾದರೂ ನೀರು ಹಾಕಿಡಿ ನೋಡಿ, ಈ ಥರ ನೀರು ಹಾಕಿಟ್ಟಿದ್ದೀನಿ. ಸಾಬುದಾಣಿ ನೆನೆಸ್ಬೇಕಂದ್ರೆ ಎಷ್ಟು ನೀರು ಹಾಕಬೇಕು ಅಂತ ನಾನು ನೀರು ತೆಗೆದು ತೋರಿಸ್ತೀನಿ ನಿಮಗೆ, ಮತ್ತೆ ಹಾಕ್ತೀನಿ ಆಮೇಲೆ.
ನೋಡಿ, ಇಷ್ಟೇ ತವ ಇರಬೇಕು. ಇದರಲ್ಲಿ ನೀರಿಲ್ಲ ನೋಡಿ, ಒಂಚೂರು ಇದೆ ಕಾಣ್ತಾ ಇದೆಯಲ್ಲ, ಅಷ್ಟೇ ಇರಬೇಕು ನೀರು. ಆವಾಗ ಸಾಬುದಾನ ಉಪ್ಪಿಟ್ಟು ಮಾಡೋಕ್ಕೆ ನಿಮಗೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಮತ್ತು ನೀರು ಹಾಕ್ತೀನಿ. ಮತ್ತು ನಾವು ಸಾಬುದಾನ ಪಾಯಸ ಮಾಡ್ತೀವಂದರೆ ಚೆನ್ನಾಗಿ ನೆನಿಬೇಕು. ಬೆಳಗ್ಗೆ ನೆನೆಸಿದ್ರೆ ನೈಟ್ ಮಾಡಿ, ನೈಟ್ ನೆನೆಸಿ ಬೆಳಗ್ಗೆ ಮಾಡಿ, ಆವಾಗ ಚೆನ್ನಾಗಿರುತ್ತೆ. ಏನು ಒಂದೆರಡು ಅವರ್ ನೆನೆಸ್ಬಿಟ್ರೆ ಸಾಕಪ್ಪ ಅಂದರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಭಾಗ್ಯಗೋಸ್ಕರ ಅಂತಲೇ ತೊಗೊಂಬಂದಿರೋದು ಸಾಬುದಾನಿ ಅದು. ಓಕೆ ಫ್ರೆಂಡ್ಸ್, ನಾನಿವಾಗ ಬಟ್ಟೆ ಸ್ಟಿಚ್ ಮಾಡ್ತೀನಿ, ಕಟ್ ಮಾಡಬೇಕು. ಕಟ್ ಮಾಡಿ ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ. ಇಷ್ಟೊತ್ತು ಬ್ಲೌಸ್ ಕಟ್ ಮಾಡಿ ಹೊಲ್ದು ಆಯಿತು. ಒಂದೇ ಬ್ಲೌಸ್ ಹೊಲಿದೆ ಇವತ್ತು, ಲೈನಿಂಗ್ ಹಾಕಿರೋದು. ಸ್ವಲ್ಪ ಹೊತ್ತು ಟೈಮ್ ಪಾಸೆಲ್ಲ ಆಯಿತು, ಆ ಕಡೆ ಈ ಕಡೆ ಮಾಡಿಕೊಂಡು ಒಂದು ಬ್ಲೌಸ್ ಹೊಲಿದೆ. ಅದಾದಮೇಲೆ ಇಲ್ಲಿ ಸಾಯಂಕಾಲ ಪಾಯಸನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಪಾಯಸ, ಮಾಡೋದು ಕೂಡ ತುಂಬಾ ಸುಲಭ. ಕೆಲವೊಬ್ಬೊಬ್ಬರು ಮಾಡ್ತಾರೆ, ಅದು ಹೆಂಗೆಂಗೋ ಮಾಡ್ತಾರೆ, ಅದು ನನಗೆ ಇಷ್ಟ ಆಗಲ್ಲ. ನಾನು ಮಾಡೋ ರೀತಿಯಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಪಾಯಸ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ, ತುಂಬ ಸುಲಭವಾಗಿ ಮಾಡೋದಿದು. ಇವಾಗ ಇದು ನೆನೆಸಿದ್ನಲ್ಲ, ಚೆನ್ನಾಗಿ ಕುದೀಲಿ. ನಾನು ಅದಕ್ಕೆ ಇಲ್ಲಿ ಒಂದು 5 ಗೋಡಂಬಿ, ಒಂದು 5 ಬಾದಾಮಿನ ರುಬ್ಕೊಂಬರೋಕ್ಕೆ ಹಾಕೋತಾ ಇದ್ದೀನಿ. ಈ ರೀತಿ ರುಬ್ಕೊಂಬಂದರೆ ನಮಗೆ ಬಾದಾಮಿ ಹಾಲು ಥರ ಆಗುತ್ತಲ್ಲ, ಅವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಅದೆಲ್ಲ ರುಬ್ಕೊಂಡು ರೆಡಿ ಮಾಡಿ ಆಯಿತು. ಪಾಯಸ ರೆಡಿಯಾಗಿದೆ. ಇವಾಗ ಇನ್ನು ಕುಡಿಯೋದೊಂದೇ ಬಾಕಿ. ಸಖತ್ತಾಗಿ ಬಂದಿದೆ, ಘಮ ಅಂತೂ ಎಷ್ಟು ಚೆನ್ನಾಗಿ ಬರ್ತಿದೆ. ಹಾಗೆ ಮತ್ತು ಬಾದಾಮಿ ಗೋಡಂಬಿ ಹಾಕಿದ್ರಿಂದ ತುಂಬಾ ಚೆನ್ನಾಗಾಗಿದೆ ನೋಡಿ. ಸಖತ್ತಾಗಿ ನಮಗೆ ಇವಾಗ ಪಾಯಸ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಮತ್ತು ಲೈಕ್ ಮಾಡಿ. ಮತ್ತು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಯಾರೂ ಲೈಕ್ ಮಾಡ್ತಾಯಿಲ್ಲ, ಯಾಕೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ, ನಾನು ಏನಂತಲೇ ಅರ್ಥ ಆಗ್ತಾಯಿಲ್ಲ. ಏನಾದರೂ ನಿಮಗೆ ವಿಡಿಯೋದಲ್ಲಿ ಏನಾದರೂ ತಪ್ಪನ್ಸಿದ್ರೆ ಕಮೆಂಟ್ ಮಾಡಿ, ಯಾಕೆ ಅಂತ ನಮಗೆ ಗೊತ್ತಾಗುತ್ತೆ. ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ. ಪಾಯಸ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇದ್ರದ್ದು ಫುಲ್ ರೆಸಿಪಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಇರುತ್ತೆ, ಪೂರ್ತಿಯಾಗಿ ನೋಡಬೇಕಂದ್ರೆ ಖಂಡಿತ ಹೋಗಿ ನೋಡಿ. ಹೀಗೆ ಸಪೋರ್ಟ್ ಮಾಡಿ, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ನೂ ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಪಾಯಸ ಅಂತೂ ಸಖತ್ತಾಗಿದೆ, ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ಈ ರೀತಿ. ಪೂರ್ತಿ ವಿಡಿಯೋ ನೋಡಿ ನೀವು ತುಳಜಾ ಅಡುಗೆ ಮನೆ ಚಾನಲಲ್ಲಿ. ನಮಸ್ಕಾರ ಎಲ್ಲರಿಗೂ.